ಕನ್ನಡಿಗರಿಗೆ ಇಲ್ಲಿ ಅವಕಾಶತನೇ ಇಲ್ಲ. ಸೊ ಫಾರ್ ಎಕ್ಸಾಂಪಲ್, ನಮ್ಮ ಆಟೋದಲ್ಲೇ ಬರ್ತಾರೆ, ಬಂದರೂ ಸಮೇತ ಅವ್ರಿಗೆ ಹಿಂದಿಯಲ್ಲೇ ನಾವು ಅನುವಾದನ ಮಾಡಬೇಕು. ಫಸ್ಟ್ ಪಾಯಿಂಟು. ಅವ್ರು ಏನು ಮಾಡ್ತಾರೆ, ಒಂದು ಬುಕ್ಕಿಂಗ್ ಮಾಡಿ ಇಲ್ಲಿ ಬಂದ ತಕ್ಷಣನೇ ಕ್ಯಾನ್ಸಲ್ ಮಾಡ್ತಾರೆ. ಕ್ಯಾರೆ ಅಭಿ ನೈ ಯಾರೇ ಅಭಿ ಇದಾರೆ, ನಾನು ಕನ್ನಡದಲ್ಲೇ ಅವ್ರಿಗೆ ಆನ್ಸರ್ ಮಾಡಬೇಕು. ಕನ್ನಡದಲ್ಲಿ ಮಾತಾಡಿಲ್ಲ ಅಂದರೆ ಕ್ಯಾ ಐಸಾ ಏ ಗಲಾಗಯೇ ಈ ಥರ ಎಲ್ಲ ಮಾತಾಡ್ತಾರೆ. ನಾವು ಹಿಂದಿಯಲ್ಲೇ ಮಾತಾಡಬೇಕು. ಕನ್ನಡ ಬರ್ತದೆ, ಅಲ್ಪ ಸ್ವಲ್ಪ ಅರ್ಥ ಆಗುತ್ತೆ, ಮಾತಾಡೋದಿಲ್ಲ. ಅವ್ರಿಗೆ ಅತಿ ಬುದ್ಧಿವಂತಿಕೆ ಅಂತಂದರೆ ನಮ್ಮ ಭಾಷೆನೇ ನಾವು ಮಾತಾಡಬೇಕು, ಬೇರೆ ಭಾಷೆ ನಾನು ಯಾಕೆ ಮಾತಾಡಬೇಕು? ತಿಂತಾರೆ, ಇಲ್ಲೇ ಅನ್ನ ತಿಂತಾರೆ, ಇಲ್ಲೇ ಇದು ಮಾಡ್ತಾರೆ, ಇಲ್ಲೇ ತಿಂದು ಇಲ್ಲೇ ಬಗ್ನಿ ಊಟ ಇಟ್ಟು ಇಲ್ಲೇ ಇದು ಮಾಡಿ ನಮ್ಮ ಕನ್ನಡದವ್ರಿಗೆ ದ್ರೋಹ ಮಾಡ್ತಾರೆ. ಅವ್ರು ಯಾವ ಭಾಷೆ ಮಾಡ್ತಾರೆ ಅವ್ರ ತಕ್ಕಂತೆ ನಾವು ಮಾತಾಡಬೇಕು. ಫಾರ್ ಎಕ್ಸಾಂಪಲ್, ಒಂದು ಕಸ್ಟಮರ್ ಆಟೋದಲ್ಲಿ ಬರ್ತಾರೆ, ನಾನು ಹಿಂದಿಯಲ್ಲೇ ಮಾತಾಡಬೇಕು. ಕನ್ನಡದಲ್ಲಿ ಕ್ಯಾ ಅಂತಾರೆ. ಒಂದು ಕ್ಯಾನ್ಸಲ್ ಮಾಡಿದ್ರೆ ಏನು ಕ್ಯಾನ್ಸಲ್ ಮಾಡಿದೆ ಅಂತ ಕೇಳಿದ್ರೆ ನನ್ನ ಇಷ್ಟ, ಈ ಥರ ಎಲ್ಲ ಕ್ವಶನ್ ಮಾಡ್ತಾರೆ. ಬಟ್ ಮುಂದಿನ ಕಾಲದಲ್ಲಿ ಅವ್ರಿಗೆ ನಾವು ಅಧಿಪತಿಗಳಾಗಬೇಕಾಗುತ್ತೆ. ಫಸ್ಟ್ ಪಾಯಿಂಟು. ನಾವು ಇವಾಗಲೇ ನಮ್ಮ ಕನ್ನಡ ರಕ್ಷಣಾ ವೇದಿಕೆಯವರು ಸಂಘಟನೆಗಳು ಎಲ್ಲ ಮುಂದುವರಿಕೆ ಮಾಡಿ ಈ ಥರನೆಲ್ಲ ಬದಿಗೊಟ್ಟಿದ್ರೆ, ಅವ್ರ ಮಟ್ಟ ಮಾಡಿದ್ರೆ ನಮ್ಮ ಕರ್ನಾಟಕ ಉದ್ಧಾರ ಆಗುತ್ತೆ. Next first point. Next point ಅಂತಂದರೆ ಇವ್ರನ್ನ ಈ ಥರನೇ ಬಿಟ್ಕೊಂಡ್ ಬರ್ತಾಯಿದ್ರೆ ಅವರು ಅಧಿಪತಿಯಾಗಿ ಅವ್ರು ಹೇಳ್ದಂಗೆ ನಾವು ಕೆಲಸ ಮಾಡೋದು ಆ ಪೊಸಿಷನ್ಗೆ ಬರುತ್ತೆ. ನಮ್ಮ ಕರ್ನಾಟಕದಲ್ಲಿ ಯಾವ ಗಲ್ಲಿಯಲ್ಲಿ ನೋಡಲಿ ಅವರೇ, ಅವ್ರ ಹಿಂದಿಯಲ್ಲೇ ಮಾತಾಡ್ಬೇಕು ನಾವು. ಆಟೋದಲ್ಲಿ ಬರಲಿ, ನಾವು ಹಿಂದಿಯಲ್ಲೇ ಮಾತಾಡಬೇಕು. ಕನ್ನಡ ಬಂದರೂ ಸಮೇತ ಮಾತಾಡಲ್ಲ. ಅವ್ರು ಹೇಳ್ದಂಗೆ ನಾವು ನಡ್ಕೋಬೇಕು. ಬಾಯ್ ಅಂದ್ರೆ ಏನು? ಅವ್ರ ಅಣ್ಣನಂತಲೇ ಕರಿಬೇಕು ನಾವು. ನಾನು ಯಾಕೆ ಅಣ್ಣ ಅಂತ ಕರಿಬೇಕು ಅವನಿಗೆ? ಕನ್ನಡ ಮಾತಾಡಲಿ, ನಾನು ಕನ್ನಡದಲ್ಲಿ ಅವ್ನಿಗೆ ಅಣ್ಣ ಅಂತೀನಿ. ಬಂದರೂ ಸಮೇತ ಮಾತಾಡಲ್ಲ. ಈಗ ಹಿಂಗೆ ನಡವಳಿಕೆ ಬರ್ತಾ ಇದ್ರೆ ನಮ್ಮ ಕರ್ನಾಟಕದಲ್ಲಿ ಕನ್ನಡ ಭಾಷೆ ಅನ್ನೋದೇ ಹೋಗುತ್ತೆ. ಹಿಂದಿಯವ್ರಿಗೆ ಅವ್ರಿಗೆ ಒಂದು ಅವಕಾಶ ಅಂತಲೇ ಈ ಇಲಾಖೆಯವರು ಯಾರೇ ಇದು ಮಾಡಿದ್ರು ಅವ್ರಿಗಂತಾನೆ ಇದು ಮಾಡ್ತಾ ಇರ್ತಾರೆ. ಬಟ್ ನಮ್ಮ ಕನ್ನಡಿಗರಿಗೆ ಯಾವುದೇ ಅನುದಾನಗಳು ಯಾವ ಇದು ಮಾಡಿದ್ರು ಕನ್ನಡರಿಗೆ ಬೆಲೆನೇ ಇಲ್ಲದಂಗೆ ಈ ಸರ್ಕಾರ ಹಿಂಗೆ ಮಾಡುತ್ತೆ. ಇವಾಗಲೇ ಕನ್ನಡ ರಕ್ಷಣಾ ವೇದಿಕೆಯರು ಇದ್ರ ಪರವಾಗಿ ಎಚ್ಚೆತ್ಕೊಂಡ್ರೆ ನಮ್ಮ ಯೂನಿಯನ್ ಕಡೆಯಿಂದಾಗಲಿ ಎನಿವೇ ಕನ್ನಡ ರಕ್ಷಣಾ ವೇದಿಕೆಯರು ಯಾರೇ ಇರಲಿ ಇದ್ರ ಬಗ್ಗೆ ಕ್ರಮ ವಹಿಸ್ಕೊಂಡ್ರೆ ನಮ್ಮ ಕನ್ನಡ ಉಳಿಯುತ್ತೆ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.